ಕರ್ನಾಟಕದಲ್ಲಿನ್ನು ಓಲಾ, ಉಬರ್ ಸೇರಿದಂತೆ ಎಲ್ಲಾ ಟ್ಯಾಕ್ಸಿಗಳಿಗೂ ಏಕರೂಪದ ಪ್ರಯಾಣ ದರ, ಇಲ್ಲಿದೆ ಪರಿಷ್ಕೃತ ದರ ಪಟ್ಟಿ. ಓಲಾ, ಉಬರ್, ರ್ಯಾಪಿಡೋ ನಂತಹ ಅಗ್ರಿಗೇಟರ್ ಕ್ಯಾಬ್ ಸೇವೆಗಳಿಗೆ ಮತ್ತು ಆಪ್ ಆಧಾರಿತವಲ್ಲದ ಇತರೆ ಟ್ಯಾಕ್ಸಿ ಸೇವೆಗಳಿಗೆ ಕರ್ನಾಟಕ ಸರಕಾರವು ಭಾನುವಾರ ಏಕರೂಪದ ಪ್ರಯಾಣ ದರ ನಿಗದಿಪಡಿಸಿದೆ. ಕ್ಯಾಬ್ಗಳಿಂದ ಪ್ರಯಾಣಿಕರಿಗೆ ಉಂಟಾಗುವ ತೊಂದರೆ, ಮೋಸ, ಕಳ್ಳಾಟಗಳಿಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಸಾರಿಗೆ ಇಲಾಖೆ ಈ ನಿರ್ಧಾರ ಕೈಗೊಂಡಿದೆ. ಟ್ಯಾಕ್ಸಿ ವಾಹನಗಳನ್ನು ಅವುಗಳ ದರಕ್ಕೆ ತಕ್ಕಂತೆ ಮೂರು ವಿಭಾಗಗಳಾಗಿ ಪರಿಗಣಿಸಿ ದರ ನಿಗದಿಪಡಿಸಲಾಗುತ್ತದೆ. ಹತ್ತು ಲಕ್ಷ ರೂಪಾಯಿ ಮತ್ತು ಅದಕ್ಕಿಂತ ಕಡಿಮೆ ದರದ ವಾಹನಗಳಿಗೆ ನಾಲ್ಕು ಕಿಲೋಮೀಟರ್ ಪ್ರಯಾಣಕ್ಕೆ ನೂರು ರೂಪಾಯಿ ದರ ನಿಗದಿಪಡಿಸಲಾಗಿದೆ. ಹೆಚ್ಚುವರಿ ಪ್ರತಿ ಕಿಲೋಮೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ ನಿಗದಿಪಡಿಸಲಾಗಿದೆ. ಹತ್ತು ರಿಂದ ಹದಿನೈದು ಲಕ್ಷ ರೂಪಾಯಿ ವಾಹನಗಳಿಗೆ ಮೊದಲ ನಾಲ್ಕು ಕಿಲೋಮೀಟರ್ ನೂರ ಹದಿನೈದು ರೂಪಾಯಿ ಮತ್ತು ಹೆಚ್ಚುವರಿ ಪ್ರತಿ ಕಿಲೋಮೀಟರ್ ಇಪ್ಪತ್ತೆಂಟು ರೂಪಾಯಿ ನಿಗದಿಪಡಿಸಲಾಗಿದೆ. ಹದಿನೈದು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ದರದ ವಾಹನಗಳಿಗೆ ಮೊದಲ ನಾಲ್ಕು ಕಿಲೋಮೀಟರ್ ನೂರ ಮೂವತ್ತು ರೂಪಾಯಿ ಮತ್ತು ಬಳಿಕ ಪ್ರತಿ ಕಿಲೋಮೀಟರ್ ಮೂವತ್ತೆರಡು ರೂಪಾಯಿ ನಿಗದಿಪಡಿಸಲಾಗಿದೆ. ಈ ರೀತಿ ವಾಹನಗಳ ಮೌಲ್ಯಕ್ಕೆ ತಕ್ಕಂತೆ ವರ್ಗೀಕರಣ ಮಾಡಿ ದರ ನಿಗದಿಪಡಿಸಲಾಗಿದೆ. ಓಲಾ, ಉಬರ್, ರ್ಯಾಪಿಡೋ ಮತ್ತು ಸಿಟಿ ಟ್ಯಾಕ್ಸಿ ಸೇವೆಗಳಿಗೆ ಈ ನಿಯಮ ಇರಲಿದೆ. ಈಗ ಓಲಾ, ಊಬರ್ನಂತಹ ಟ್ಯಾಕ್ಸಿ ಸೇವೆಗಳಲ್ಲಿ ಒಬ್ಬರೊಬ್ಬರು ಗ್ರಾಹಕರಿಗೆ ಒಂದೊಂದು ದರ ನಿಗದಿಪಡಿಸಲಾಗುತ್ತದೆ. ಒಂದೇ ಸ್ಥಳಕ್ಕೆ ಇಬ್ಬರು ಅಕ್ಕಪಕ್ಕ ನಿಂತು ಮೊಬೈಲ್ನಲ್ಲಿ ಬುಕ್ ಮಾಡಿದರೂ ದರ ವ್ಯತ್ಯಾಸ ಇರುತ್ತಿತ್ತು. ಇಂತಹ ಕಳ್ಳಾಟಗಳಿಗೆ ಬ್ರೇಕ್ ಹಾಕಲು ನೂತನ ನಿಯಮ ನೆರವಾಗುವ ನಿರೀಕ್ಷೆಯಿದೆ. ಈ ಹಿಂದೆಯೂ ರಾಜ್ಯ ಸರಕಾರವು ವಾಹನಗಳನ್ನು ಅವುಗಳ ದರಕ್ಕೆ ತಕ್ಕಂತೆ ವರ್ಗೀಕರಣ ಮಾಡಿತ್ತು. ಎರಡು ಸಾವಿರದ ಇಪ್ಪತ್ತೊಂದು ರ ಏಪ್ರಿಲ್ ಒಂದರಿಂದ ಅನ್ವಯವಾಗುವಂತೆ ವಾಹನಗಳನ್ನು ಅವುಗಳ ಖರೀದಿ ದರಕ್ಕೆ ಅನುಗುಣವಾಗಿ ಎಬಿಸಿಡಿ ಎಂದು ವರ್ಗೀಕರಣ ಮಾಡಿ ಪ್ರಯಾಣ ದರ ನಿಗದಿಪಡಿಸಲಾಗಿತ್ತು. ಟ್ಯಾಕ್ಸಿಯಲ್ಲಿ ಲಗೇಜ್ ಸಾಗಾಣೆ ದರ ಎಷ್ಟು? ಟ್ಯಾಕ್ಸಿ ಪ್ರಯಾಣದಂತೆ ಟ್ಯಾಕ್ಸಿ ಲಗೇಜ್ ಸಾಗಾಣೆಗೂ ದರ ನಿಗದಿಪಡಿಸಲಾಗಿದೆ. ನೂರ ಇಪ್ಪತ್ತು ಕೆಜಿವರೆಗೆ ಲಗೇಜ್ ಸಾಗಾಟ ಉಚಿತವಾಗಿದೆ. ಒಂದು ಕ್ವಿಂಟಲ್ ತೂಕ ಇದೆ, ಲಗೇಜ್ ಚಾರ್ಜ್ ಕೊಡಿ ಎಂದು ಚಾಲಕರು ಕೇಳಿದರೆ ಕೊಡಬೇಕಾಗಿಲ್ಲ. ಎಲ್ಲಾದರೂ ನೂರ ಇಪ್ಪತ್ತು ಕೆಜಿಗಿಂತ ಹೆಚ್ಚು ತೂಕವಿದ್ದರೆ ಗ್ರಾಹಕರು ಹಣ ಪಾವತಿಸಬೇಕು. ಮೂವತ್ತು ಕೆಜಿಗೆ ಏಳು ರೂಪಾಯಿ ನಿಗದಿಪಡಿಸಲಾಗುತ್ತದೆ. ವೇಟಿಂಗ್ ಚಾರ್ಜ್ ಎಷ್ಟು? ಟ್ಯಾಕ್ಸಿಗಳ ವೇಟಿಂಗ್ ಚಾರ್ಜ್ ಕುರಿತು ಹೊಸ ನಿಯಮದಲ್ಲಿ ಮಾಹಿತಿ ನೀಡಲಾಗಿದೆ. ಐದು ನಿಮಿಷ ವೇಟಿಂಗ್ ಉಚಿತವಾಗಿದೆ. ಬಳಿಕ ನಿಮಿಷಕ್ಕೆ ಒಂದು ರೂಪಾಯಿ ನೀಡಬೇಕು. ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಪ್ರಯಾಣ ದರಕ್ಕಿಂತ ಶೇಕಡ ಹತ್ತು ರಷ್ಟು ಹೆಚ್ಚು ದರ ನೀಡಬೇಕು. ಇದೇ ರೀತಿ ಪ್ರಯಾಣಿಕರಿಂದ ಶೇಕಡ ಐದು ರಷ್ಟು ಜಿಎಸ್ಟಿ ಮತ್ತು ಟೋಲ್ ಚಾರ್ಜ್ಗಳನ್ನು ಪ್ರಯಾಣಿಕರಿಂದ ಪಡೆಯಲು ಚಾಲಕರಿಗೆ ಅವಕಾಶ ನೀಡಲಾಗಿದೆ. ಸರಕಾರದ ಈ ಆದೇಶ ಉಲ್ಲಂಘಿಸಿ ಪ್ರಯಾಣಿಕರಿಂದ ಹೆಚ್ಚು ದರ ಪಡೆದರೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಸರಕಾರ ಎಚ್ಚರಿಕೆ ನೀಡಿದೆ.